ದೊಡ್ಡ ಮಗ.
ಸರ್, ಸಖತ್ ಟ್ಯಾಲೆಂಟೆಡ್ ಪರ್ಸನ್.
ಒಳ್ಳೆ ವ್ಯಕ್ತಿ.
ಬಡ ಹೆಣ್ಣುಮಗಳ ಕುಟುಂಬಕ್ಕೆ ಆತ್ಮಸ್ಥೈರ್ಯ ತುಂಬಿ ಆರ್ಥಿಕ ನೆರವು ನೀಡಿ ಹೃದಯ ಶ್ರೀಮಂತಿಕೆ ಮೆರೆದ ಸಮಾಜ ಸೇವಕ ಶಿವು ಚಂಗಾವರ. ಕುಟುಂಬಕ್ಕೆ ಆಧಾರವಾಗಿದ್ದ ಮನೆ ಯಜಮಾನ ಇನ್ನಿಲ್ಲ ಎಂಬ ನೋವು, ಜೀವನ ನಡೆಸುವುದು ಹೇಗೆ ಎನ್ನುವ ಆತಂಕ ಒಡೆಯನನ್ನ ಕಳೆದುಕೊಂಡ ಆ ಕುಟುಂಬಕ್ಕೆ ಮಾತ್ರ ಗೊತ್ತು. ಇಂತಹ ಕುಟುಂಬಕ್ಕೆ ಸಹಾಯ ಮಾಡಿ ಸೇವೆಯಲ್ಲಿ ಭಗವಂತನನ್ನ ಕಾಣುತ್ತಿದ್ದೇನೆ. ಸಮಾಜದಲ್ಲಿ ಉಳ್ಳವರು ಬಡವರ ಕಷ್ಟಗಳಿಗೆ ಸ್ಪಂದಿಸುವ ಮೂಲಕ ಮಾನವೀಯ ಮೌಲ್ಯಗಳನ್ನು ಹೆಚ್ಚಿಸುವ ಸಂಕಲ್ಪ ಮಾಡಬೇಕಿದೆ ಎಂದು ಶಿರಾ ಬ್ಲಾಕ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಶಿವು ಚಂಗಾವರ ಹೇಳಿದರು. ತಾಲೂಕಿನ ಕಸಾಬಾ ಹೋಬಳಿಯ ಯಲಿಯೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಡಿಗರ ದಾಸರಹಳ್ಳಿ ಗ್ರಾಮದ ಗೋವಿಂದರಾಜು ಎಂಬಾತ ರಸ್ತೆ ಅಪಘಾತದಲ್ಲಿ ಕೆಲ ತಿಂಗಳುಗಳ ಹಿಂದೆ ಮೃತಪಟ್ಟಿದ್ದು, ಮೃತನ ಮನೆಗೆ ಸ್ಥಳೀಯ ಮುಖಂಡರ ಜೊತೆ ಭೇಟಿ ಕೊಟ್ಟು ಮನೆಯ ಯಜಮಾನನನ್ನ ಕಳೆದುಕೊಂಡ ಪತ್ನಿ ಚಂದ್ರಕಲಾ, ಚಿಕ್ಕ ವಯಸ್ಸಿಗೆ ತಂದೆ ಪ್ರೀತಿಯಿಂದ ವಂಚಿತರಾದ ಪುಟ್ಟ ಮಕ್ಕಳಾದ ಜ್ಞಾನೇಶ್ ಹಾಗೂ ಕಾರ್ತಿಕ್ ಹಾಗೂ ಕುಟುಂಬಕ್ಕೆ ಸಾಂತ್ವನ ಹೇಳಿ ಜೀವನ ನಿರ್ವಹಣೆಗೆ ಆರ್ಥಿಕ ಸಹಾಯ ನೀಡಿ ಮುಂದಿನ ದಿನಗಳಲ್ಲಿ ಮಕ್ಕಳ ವಿದ್ಯಾಭ್ಯಾಸದ ಸಂಪೂರ್ಣ ವೆಚ್ಚವನ್ನು ಭರಿಸುವುದಾಗಿ ತಿಳಿಸಿದರು. ಗ್ರಾಮದ ಹಿರಿಯರಾದ ಹನುಮಂತಣ್ಣ ಅವರು ಈಗಾಗಲೇ ಈ ಕುಟುಂಬದ ಜವಾಬ್ದಾರಿ ವಹಿಸಿದ್ದು, ಇವರ ಜೊತೆ ನಾನು ಸಹ ಜೊತೆಗೂಡಿ ಈ ಕುಟುಂಬಕ್ಕೆ ಆಸರೆಯಾಗಿ ನಿಲ್ಲುತ್ತೇವೆ ಎಂದರು. ಅದೇ ಗ್ರಾಮದ ನಿವಾಸಿಯಾದ ವೃದ್ಧ ವೆಂಕಟಪ್ಪನ ಮಗ 38 ವರ್ಷದ ಮಂಜಣ್ಣ ಹುಟ್ಟು ಕುರುಡನಾಗಿದ್ದು, ಅವರ ಮನೆಗೆ ಭೇಟಿ ಕೊಟ್ಟು ಆರೋಗ್ಯ ವಿಚಾರಿಸಿ ಔಷಧ ಹಾಗೂ ಇನ್ನಿತರ ವೆಚ್ಚಗಳಿಗೆ ಧನ ಸಹಾಯ ಮಾಡಿದರು. ಈ ವೇಳೆ ವಯಸ್ಸಾದ ತಂದೆ ವೆಂಕಟಪ್ಪ ತನ್ನ ಮಕ್ಕಳ ಆರೈಕೆಯಲ್ಲಿ ಇರಬೇಕಾದ ಸಮಯದಲ್ಲಿ ತನ್ನ ಮಗನನ್ನ ಇಂತಹ ಕಷ್ಟದ ಪರಿಸ್ಥಿತಿಯಲ್ಲೂ ಸಹ ಆರೈಕೆ ಮಾಡುತ್ತಾ ಸಾಕಿ ಸಲಹುತ್ತಿರುವುದು ನಿಜಕ್ಕೂ ತ್ಯಾಗವೇ ಸರಿ. ನಿಮ್ಮ ಈ ಸೇವೆ ಭಗವಂತನ ಮೆಚ್ಚುವಂಥದ್ದು ಎಂದರು. ಈ ಸಂದರ್ಭದಲ್ಲಿ ಯಲಿಯೂರು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ ರಾಮಚಂದ್ರಪ್ಪ, ಕುಮಾರ್, ರಾಮು, ಶಿವು, ಸುರೇಶ್, ಚಿತ್ತಯ್ಯ, ಮಹೇಶ್, ಬಸವರಾಜು, ಬಾಲಣ್ಣ, ಹನುಮಂತಣ್ಣ, ಊರಿನ ಗ್ರಾಮಸ್ಥರು ಹಾಗೂ ಪ್ರಮುಖರು ಉಪಸ್ಥಿತರಿದ್ದರು.
ತಗೋ ಮಂಜಣ್ಣ. ಕೊಡ್ಲಾ? ಕಾಸು ಬೇಕಾ?
ದುಡ್ಡು ಅಂತ ಯಾವಾಗ.
ಶಿರಾ ತಾಲೂಕಿನ ಕಸ್ಬಾ ಹೋಬಳಿಯ ಈಡಿಗರು ದಾಸರಳ್ಳಿಗೆ ಇಂದು ನಾವು ಚಂದ್ರಕಲಾ ಎಂಬ ಒಬ್ಬ ಮಹಿಳೆ ಮನೆಗೆ ಭೇಟಿ ಕೊಟ್ಟಿದ್ದೇವೆ. ಅವರು ಯಜಮಾನರು ಅಪಘಾತದಲ್ಲಿ ಮೃತಪಟ್ಟಿದ್ದಾರೆ. ಅವ್ರ ಮಕ್ಕಳು ಎರಡು ಸಣ್ಣ ಮಕ್ಕಳಿದ್ದಾವೆ. ಏಕೆಂದರೆ ಇವ್ರ ಕುಟುಂಬ ಭಾಳ ಕಷ್ಟದಲ್ಲಿದೆ. ಹಾಗಾಗಿ ನಾನು ಈ ಭೇಟಿ ಕೊಡಬೇಕು ಅಂತ ಹೇಳಿ ನಮ್ಮ ಚಂದ್ರಣ್ಣವರು ಮತ್ತು ನಮ್ಮ ಸುರೇಶ್ ಅವರು ಎಲ್ಲ ನಮ್ಮ ಮುಖಂಡರುಗಳೆಲ್ಲ ಸೇರಿ ಹಿಂಗೆ ಪ್ರಾಬ್ಲಮ್ ಐತೆ ಅಂತ ಹೇಳಿದರು. ಹಾಗಾಗಿ ಮನೆಗೆ ಭೇಟಿ ಕೊಟ್ಟಿದ್ದೀನಿ. ಅವರ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅವ್ರಿಗೆ ಏನಾದ್ರೂ ಅವ್ರಿಗೆ ಅಂತ ಕಷ್ಟ ಬಂದರೆ ನಾನು ಸಹಾಯ ಮಾಡ್ತೀನಿ ಅಂತೇಳಿ ಚಂದ್ರಣ್ಣರಿಗೆ ಹೇಳಿ ಅಂತ ಹೇಳಿದ್ದೀನಿ. ದಯವಿಟ್ಟು ಈ ಕುಟುಂಬಕ್ಕೆ ನಾನು ಯಾವಾಗೂ ನಾನು ಸಹಾಯಾರ್ಥವಾಗಿರ್ತೀನಿ. ಅವ್ರ ಮಕ್ಕಳು ಮರಿ ವಿದ್ಯಾಭ್ಯಾಸಕ್ಕೂ ನಾನು ಸಹಾಯ ಮಾಡ್ತೀನಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ತೆ.
ನಮ್ಮ ಶಿರಾ ತಾಲ್ಲೂಕ್ ಬ್ಲಾಕ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಚಂಗಾವರ ಶಿವಣ್ಣನವರು ಈ ದಿನ ನಮ್ಮ ಗ್ರಾಮಕ್ಕೆ ಭೇಟಿ ನೀಡಿ ನಮ್ಮೂರಿನ <clears throat> Govindaraj ಎಂಬುವರ, ಚಂದ್ರಕಲಾ ಎಂಬುವರ ಗಂಡ ಗೋವಿಂದರಾಜ ಆಕ್ಸಿಡೆಂಟ್ ಅಪಘಾತಕ್ಕೀಡಾಗಿ ಮರಣ ಹೊಂದಿರುತ್ತಾರೆ. ಅವರ ಕುಟುಂಬಕ್ಕೆ ಭೇಟಿ ನೀಡಿ ಅವರಿಗೆ ಕೈಲಾದಷ್ಟು ಧನ ಸಹಾಯವನ್ನು ಮಾಡಿ ಹಾಗೂ ಅವರ ಮಕ್ಕಳ ವಿದ್ಯಾಭ್ಯಾಸವನ್ನು ಸಂಪೂರ್ಣ ವೆಚ್ಚವನ್ನು ನಾನು ಭರಿಸುತ್ತೇನೆಂದು ಇವತ್ತು ಈ ದಿನ ಆಶಾಭಾವನೆಯನ್ನು ಕೊಟ್ಟಿರುತ್ತಾರೆ. ಹಾಗೂ ನಮ್ಮೆಲ್ಲರಿಗೆ ಏನಪ್ಪ ಒಂದು ಹೊಸ ಅನುಭವ ಅಂದರೆ, ನಮ್ಮ ಶಿರಾ ಕ್ಷೇತ್ರದ ಜನತೆಗೆ ಚಂಗಾವರ ಶಿವಣ್ಣನವರು ಒಂದು ಬಂದು ಕ್ಷೇತ್ರದಲ್ಲಿ ಹಲವಾರು ಸಾಮಾಜಿಕವಾಗಿ ಬಡವರ ಕಷ್ಟ, ಕೆಲವೊಂದು ಊರಿನ ತೊಂದರೆಗಳು, ನಿರಾಶ್ರಿತರಿಗೆ ಮನೆ ಸೈಟು ಕೆಲವೊಂದು ವಿಚಾರವಾಗಿ ನಮ್ಮ ವಿಶೇಷ ದೆಹಲಿ ವಿಶೇಷ ಪ್ರತಿನಿಧಿಗಳಾದಂತಹ ಜಯಚಂದ್ರ ಸಾಹೇಬರು ಅವರ ಜೊತೆ ಕೈ ಜೋಡಿಸಿ ಒಂದು ಸಮಾಜದ ಸೇವೆಯಲ್ಲಿ ತೊಡಗಿರುತ್ತಾರೆ. ಭಗವಂತ ಅವರಿಗೆ ಅವರು ಬಯಸಿದಂಥ ಎಲ್ಲ ಹುದ್ದೆಗಳನ್ನು ಕೊಟ್ಟು ನಮ್ಮ ಕ್ಷೇತ್ರದಲ್ಲಿ ಒಬ್ಬ ಏನು ಟಿ.ಬಿ. ಜಯಚಂದ್ರ ನಮ್ಮ ಸಾಹೇಬ್ರಂಗೆ ಅವರು ಮುಂದಿನ ದಿನಗಳಲ್ಲಿ ನಮ್ಮ ಶಿರಾ ತಾಲೂಕಿನ ಕಣ್ಮಣಿಯಾಗಿ ಹೊರಹೊಮ್ಮಲಿ ಅಂತ ಈ ಸಂದರ್ಭದಲ್ಲಿ ನನ್ನ ಮನೋಭಾವ ತುಂಬು ಹೃದಯದಿಂದ ಆಶಿಸುತ್ತಿದ್ದೇನೆ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.